Wow wow wow.
ಏನಾತ?
ಬ್ಲೂಟೂತ್.
ಕನೆಕ್ಟ್ ಮಾಡ್ಕೊಂಡು ನೋಡಿ ಇದಕ್ಕೆ.
ಚಲೋ.
ನೋಡ್ರಿ, ನಮ್ಮ ಮೊದಲನೆಯ ಬ್ಲಾಗು ಒಂದು ಫೋನ್ನಲ್ಲಿ, ಹೊಸ ಮೊಬೈಲ್ನಲ್ಲಿ ಹೊಸ ಒಂದು ಬ್ಲಾಗಿಂಗ್ ಸ್ಟಾರ್ಟ್ ಆಗಿದೆ. ನೋಡ್ರಿ, ಇಲ್ಲಿ ಏನೇನೋ ತೊಗೊಂಬಂದಾಳ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನೋಡ್ರಿ, ಇಲ್ಲಿ ನನ್ನ ಹೆಂಡತಿ ಏನೇನೋ ತೊಗೊಂಬಂದಾಳ. ನೆಕ್ ಬ್ಯಾಂಡ್ ಅಂತ. ನೆಕ್ ಬ್ಯಾಂಡ್ ಓಪನ್ ಮಾಡಕತ್ತಾಳ ನೋಡ್ರಿ ಇಲ್ಲಿ. ಓಹೋ, ಜೋರೈತಿ ನೋಡ್ರಿ ಇಲ್ಲಿ. ಹ್ಞೂ ಹ್ಞೂ ಅನ್ಕೊಂತ ನೆಕ್ ಬ್ಯಾಂಡ್ ಓಪನ್ ಮಾಡಕತ್ತಾಳ. ಓಪನ್ ಮಾಡಿ ಈಗ ಅದನ್ನು ತೋರಿಸ್ತಾಳ ಅಂತ ನೋಡ್ರಿ. ಈ ಸ್ಟಿಕ್ಕರ್ ಓಪನ್ ಮಾಡ.
ತಡಿ, ಇಲ್ಲಿ ಈಚೆ ಕಡೆನೂ ಐತಡಿ.
ನೋಡ್ರಿ, ಹುಡುಗಿಗೆ ನಾ ಸ್ಟಿಕ್ಕರ್ ಓಪನ್ ಮಾಡೋ ಅನ್ನೋ ಮಟ್ಟ ಓಪನ್ ಮಾಡಕ್ಕೆ ಬರವಲ್ತೆ. ಹೆಂಗೆ ಓಪನ್ ಮಾಡಿ ತೋರಿಸ್ತಾಳ ಈಕೆ ಪ್ರಾಡಕ್ಟ್ ನೋಡ್ರಪ್ಪ ನೀವು.
Wow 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 wow.
ಇದು ಮ್ಯಾನ್ಯುವಲ್ ಕಾರ್ಡು, ಅಂದರೆ ಯೂಸಿಂಗ್ ಹೆಂಗೆ ಯೂಸ್ ಮಾಡೋದು ಅಂತೇಳಿ. ಮಾತಾಡೋದ ಆಕೆ ಏನು ಅದು ಚಾರ್ಜರ್ ಕೇಬಲು.
Charger cable.
ಇಲ್ಲಿ ನೋಡ್ರಿ, ಈ ಥರ ಐತಿ.
And
ಮತ್ತೇನೈತಿ?
ಇದು ಹೆಡ್ ಇದು ಇಯರ್
ಇದು ಜಾಸ್ತಿ ಒಂದು ಅವೇನಾರು ನಮಗೆ ಅಂದರೆ ಕಳೆದ್ರೆ, ಸ್ವಲ್ಪ ಏನಾದರೂ ಗಲೀಜಾದರೆ ಇವು ನೆಕ್ಸ್ಟ್ ಹಾಕೊಳ್ಳೋಕೆ ಅಂತೇಳಿ ಇವನ್ ಕೊಟ್ಟಾರ.
ಕಳೆದು ಅತಿ ಅಂದ್ರ. And 1 2 3 ton ಟಡಾನ್.
Next
See my <laughs> ಏನಿದು?
neck band.
Yes, neck band. ನನಗೆ ಇದನ್ನ ತಗೋಬೇಕಂತ ಭಾಳ ಅಂದ್ರ ಭಾಳ ಆಸೆ ಐತ್ರಿ. ಯಾಕಂದ್ರ ಫೋನ್ ಇರ್ಲಿಲ್ಲಲ್ಲ, ಅದಕ್ಕ ತಗೊಂಡಿರ್ಲಿಲ್ಲ. ಎಲ್ಲಾರ ಹೋಗ್ಬೇಕಾದ್ರ ಹಿಂಗ್ ಹಾಡ್ ಹಚ್ಕೊಂಡ್ ಡಿಂಗಿ ಚಿಕ್ಕಿ ಡಿಂಗಿ ಚಿಕ್ಕಿ ಅಂತ ಹೋಗಾಕ.
ಇದಾಗಿತ್ತು. ಅದ್ರ ಸಲುವಾಗಿ ಇದನ್ನ ಅಂದ್ರ
ನೋಡ್ರಿ.
ಒಂಥರ ಗಿಫ್ಟ್ ಇದು ಬಂದಿದ್ದು.
ಹಿಂಗೈತಿ.
ನೋಡೋಣ, ಮತ್ ಇನ್ನೂ ಅಂತ ತೋರಿಸೋದೈತಿ ನಾನು ನಿಮ್ಗ.
ಆನ್ ಮಾಡೋದು ಗೊತ್ತೈತನ ಇಲ್ಲ? ಆನ್ ಮಾಡೋದು ಹೆಂಗೆ?
ಇದನ್ನ ಒತ್ತಿಕಿಡ್ಬೇಕು.
ಹಾಂ, ಒತ್ತಿ ಕಡಿ.
ಯಾ.
ಆತ?
ಎಸ್.
ಆನ್ ಆತ?
ಹ್ಮ್. ಬ್ಲೂಟೂತ್.
ಹಾಂ, ಕನೆಕ್ಟ್ ಮಾಡ್ಕೊಂಡು ನೋಡಿ ಇದಕ್ಕೆ.
ಚಲೋ.
ಕನೆಕ್ಟ್ ಮಾಡಿ ತೋರಿಸ್ತಾಳ ಅಂತಡ್ರಿ, ನೋಡ್ರಿ. ಓಕೆ ಫ್ರೆಂಡ್ಸ್, ಆಕೀಗ ಫೋನಿಗೆ ಕನೆಕ್ಟ್ ಮಾಡ್ಕೊಂಡು ನೆಕ್ ಬ್ಯಾಂಡ್ ಹಾಕೊಂಡು ಎಂಜಾಯ್ ಮಾಡಾಕಿದಾಳೆ. ಇರಲಿ ಫ್ರೆಂಡ್ಸ್, ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ like, share and subscribe to my channel ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಹೇಳಿ. ಮತ್ತು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್.